ಸೀತಕ್ಕ, ನೀವೇನೇ ಹೇಳಿ, ಟಿಕೆಟ್ ಭಾಳ ಹೆಚ್ಚಾತ್ರಿ. ಈ ಥರನ ಹಂಗಾರೆ? ನಂಗೆ ನೋಡಿ ಆದರೂ ಸೂಟ್ಕೇಸ್ ಎತ್ಕೊಂಡು ಹೋಗೋಕ್ಕಾಗಲ್ಲ, ಗಂಡಸ್ರು ಒಳಗೆ ಹೋಗೋದು ಬೇಡ ಅಂತಾರೆ. ಎಂತ ಮಾಡೋದು ನೋಡೋಣ ಹೇಳಿ. ಒಂಥರ ಎಷ್ಟು ಜ್ಞಾನ ಮಾಡಿದ್ರು ಮನೆಗೆ ಹೋಗಿ ಇರೋದು ಹೆಂಗೆ ಅಂತ ಕಾಣ್ತದ್ರಿ. ಇಷ್ಟೊತ್ತಿನ ನೋಡ್ರಿ ಕಿಸಿ ಕಿಸಿ ಅಂತ ಬೈಯೋದು ಮಾಡೋದು ಮಾಡ್ತಿರ್ತಿದ್ದೆ. ಆದ್ರೆ ಒಂದಿವ್ಸ ಎಂಥದ್ದು ಹೇಳ್ತಿರ್ಲ ಮಾತ್ರ. ಬತ್ತಾದವಲ್ಲ ಅಲ್ಲೇ. ಹಾಂ ಹಾಂ, ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಮಾತ್ರ ಹೊರಡಷ್ಟೊತ್ತಿಗೆ ಮನ್ಸಿಗೆ ಬೇಜಾರು ಮಾಡ್ಕೊಂಡು ನಂಗೆ ತೋರಿಸ್ಕೊಬೇಡಿ ಹುಡುಗರಿಗೆ. ಏನೇ ಇದ್ರೂ ನಮ್ಮ ಮನಸ್ಸೊಳಗೆ ಇಟ್ಕೋಬೇಕು. ನಿಮ್ಮ ಬುಳ್ಳಿ ಹೆಂಗೋ ಗೊತ್ತಿಲ್ಲ, ನಮ್ಮ ಪಟಾಕಿ ಮಾತ್ರ ಭಾಳ ಹಚ್ಕೊಂಡಿದ್ದ ನನ್ನ. ಏನು ಬೈದ್ರು ಮಾಡಿದ್ರು ಮತ್ತೊಂದು ಗಳಿಗೆ ಬಂದಮ್ಮ ಅಂತ ಕರಿಬೇಕು. ಇಲ್ಲ, ಮಾತಾಡ್ತಾ ಕೂತ್ರೆ ಗೊತ್ತಾದ. ಪಟಾಕಿ ಬಂದ, ನಿಮ್ಮ ಬುಳ್ಳಿ ಏನಿನ್ನೂ ಬರಲಲ್ಲ. ಬುಳ್ಳಿ ಅಚ್ಚಿಗಲ್ಲಿ ಮುದ್ದಣ್ಣಿ ಅಂತದ ಹೇಳ್ತಾ ನಿಲ್ಸ್ಕೊಂಡನೇನ. ನನ್ಕಿಂತನ ಮುದ್ದಣಿ ಹೆಂಗಿರ್ತಾನೆ ಅಂತಾನೆ ನಾ ಜ್ಞಾನ ಮಾಡೋದಾಗಿದೆ ಸೀತಕ್ಕ. ತಂಗಿ ಅಂದ್ರೆ ಜೀವ ನೋಡಿ ಅವನಿಗೆ. ಎಲ್ಲ ಹೇಳೋರು ಆಚೀಚೆ ಮನೇಲಿ, ಮದುವೆ ಆಗೋ ತನಕ ಅಷ್ಟೇ, ಮದುವೆ ಆದ್ಮೇಲೆ ಎಲ್ಲಿ ಈ ಥರ ಇದು ಮಾಡ್ತಾರೆ ಅಂತ. ಆದರೆ ಮದುವೆ ಆದ್ಮೇಲೆ ನನ್ನ ಮಗ ಒಂದು ತೂಕ ಹೆಚ್ಚೇ ಆಸೆ ಮಾಡ್ತಾನೆ ಬಿಟ್ಟರೆ ಕಮ್ಮಿ ಮಾಡ್ಲಕ್ಕಂಡ್ರಿ. ಹೆಂಡತಿ ಅಂತ ಸಿಟ್ಟು ಮಾಡ್ತೈತೋ ಬಿಡ್ತೈತೋ ನಂಗೆ ಸಮ ಗೊತ್ತಿಲ್ಲ. ಆದರೆ ಇವು ಮಾತ್ರ ನೋಡಿ ಯಾರ ಮಾತು ಕೇಳಲ್ಲ. ತಂಗಿಗಿಂಥದ್ದು ಮಾಡಬೇಕು ಅಂದ್ರೆ ಮಾಡಬೇಕು. ಅಪ್ಪನೇ ಕೆಲವೊಂದಕ್ಕೆಲ್ಲ ಬೇಡ ಅಂತ ಹೇಳಿದ್ರು ಇವ್ ಕೇಳ್ತಿರ್ಲ. ಇಲ್ಲ ಹೋಗ್ತಾ ಅವ ಹೇಳೋದು, ನಾನಂತೂ ಹಿಂಗಾದೆ, ಅದು ನನಗೆ ಓದ್ಬೇಕು ಅಷ್ಟೇ ನೋಡಿ ಅವನ ಮಾತು. ಅಲ್ಲಿ ಅಂತಂದು ಕೂರ್ಸ್ಕೊಂಡು ಹೇಳ್ತಾ ಇದ್ದಾನೇನ ಈಗ.
ಅಮ್ಮ, ನೀ ಅಚ್ಚಿಗೆ ಬರಬೇಕಿತ್ತು, ಅಲ್ಲಿ ತನಕ ಬಿಡ್ತಿದ್ರು, ಒಳಗೆ ಬರೋದು ಬೇಡ ಅಂದಿದ್ರು ಅಷ್ಟೇಯ.
ಇಲ್ಲ ಮಗನೇ, ನಿಲ್ಲಣ್ಣ ಹೇಳ್ದ, ನಿನ್ನ ಅಪ್ಪನೂ ಬೈದ್ರು, ಅಲ್ಲೇ ನಿಂತ್ಕೊಳ್ಳೆ, ನಾವು ಆಚೆ ಕರ್ಕೊ ಬರ್ತೀವಿ ಅಂತ. ಹಾಗಾಗಿ ನಿಂತು ಮಗನೇ, ಇಲ್ಲೇ ಇರ್ಲಿ. ಎಲ್ಲ ನೋಡ್ಕಿಂಡ, ರೂಮ್ ನೋಡ್ಕಿಂಡ.
ಸೂಟ್ಕೇಸ್ ಎಲ್ಲ ಘನ ಮಾಡಿ ಇಟ್ಕೊಂಡ ಮಗನೇ? ಇದು ಲಾಕ್ ನಂಬರ್ ಎಲ್ಲ ನೆನ್ಪದ್ಯಾ?
ಹಾಂ, ನೆನಪದೆ ಅಮ್ಮ.
ಪಟಾಕಿ, ನಮ್ಮ ಬುಳ್ಳಿ ಎತ್ಲಾಗೋತು ಮಗನೇ?
ಬುಳ್ಳಿ ಅನಿಲಣ್ಣನ ಹತ್ರ ಮಾತಾಡ್ತಾ ಅದೇ. ಅಪ್ಪ, ಬುಳ್ಳಿ, ಅನಿಲಣ್ಣ ಬಂದರು, ಈ ಕಡೆ ಬರ್ತಾ ಇದಾರೆ ಎಲ್ಲರೂ.
ಹೇಳಿದ್ನೆಲ್ಲ ಜ್ಞಾನ ಇಟ್ಕೊಂಡಿಯಲ್ಲ ಮಗನೇ ಪಟಾಕಿ. ಎಂತ ಬೇಕಾದ್ರೂ ಹೇಳು, ನೀನು ಅಪ್ಪನ ಹತ್ರ ಕೊಟ್ಟು ಕಳಿಸ್ತೀನಿ. ತಿಂಗ್ಳಿಗೊಂದ್ಸತಿ ಬರೋಕೆ ಹೆಂಗೆ ಬಿಡ್ತಾರಂತಲ್ಲ, ಅವಾಗೆಲ್ಲ ತರ್ತೀನಿ. ಆದ್ರೆ ಮಾತ್ರ ನೀವು ಓದ್ಬೇಕು ಮನೆ ಅಂತ. ಓದೋದೊಂದು ಬಿಟ್ಟು ಬೇರೆ ಏನೂ ಜ್ಞಾನ ಮಾಡಬೇಡ. ಅಲ್ಲಿ ಹೆಂಗೆ ಫಸ್ಟ್ ಬರ್ತಿದ್ದು, ಇಲ್ಲೂ ಹಾಗೆ ಫಸ್ಟ್ ಬರ್ಬೇಕು ಮಗನೇ ಅಂತ. ಇದೊಂದು 2 ವರ್ಷ ಕಷ್ಟಪಟ್ಟು ಓದ್ಕಿ ಬಿಟ್ರೆ ಆಮೇಲೆ ಇಷ್ಟು ಒಂದು ಗೋಳಾಡ್ಬೇಕಾಗಿದ್ದಿಲ್ಲ ಮಗನೇ ಓದಕ್ಕೆ.
ಹ್ಞೂನೇ ಅಮ್ಮ, ಓದ್ತೀನಿ, ನಾ ಓದ್ತೀನಿ.
ಬುಳ್ಳಿ ಬುಳ್ಳಿ ನಿಂತ್ಕ, ಒಂಚೂರು ನಿಂತ್ಕ. ನಂಗೆ ಇದೊಂದು ಹೇಳಕ್ಕೆ ಮರ್ತೇ ಹೋಗಿತ್ತು ನೋಡು. ನೋಡು, ಕಾಲೇಜು ಅಂದಮೇಲೆ ಯಾವಾರು ಹುಡುಗರು ಒಂಥರ ಚುಡಾಯಿಸೋದು, ಇಲ್ಲ ಲೆಟ್ರ್ ಗಿಟ್ರು ಬರ್ದು ಕೊಡೋದು ಹಂಗೇನಾರು ಮಾಡ್ತಾರೆ. ನಾಳೆ ಇಲ್ಲಿ ಭಾಳ ಸ್ಟ್ರಿಕ್ಟ್ ಅದೀಯ ಅಂತ ಹಂಗೇನು ಆಗಲ್ಲಂತೆ. ಒಂದು ಪಕ್ಷ ಹಂಗೇನಾರು ಆದ್ರೆ ನೀನು ತಲೆ ಕೆಡ್ಸ್ಕೊಂಡು ಕೂತ್ಕೋಬೇಡ, ಅಯ್ಯೋ ಹಿಂಗಾತಲ್ಲ ಅಂತ. ನಾ ಬರ್ತೀನಲ್ಲ, ಇಲ್ಲ ಫೋನ್ ಮಾಡ್ತೀಯಲ್ಲ, ಅಮ್ಮನ ಹತ್ರ ಹೇಳು, ಇಲ್ದಿದ್ರೆ ನನ್ನ ಹತ್ರ ಹೇಳು, ಅದೇನು ಅಂತ ಇದು ಮಾಡ್ಬೋದು. ಮತ್ತು ಅದಕ್ಕಾಗಿ ದೊಡ್ಡ ರಂಪ ಮಾಡಬೇಡ, ಅವ್ರಿವ್ರು ಹೇಳ್ತಾರೆ ಅಂಥೇಳಿ ಆತಾ.
ಅಯ್ಯೋ ಅಣ್ಣ, ನೀ ಹಿಂಗೆಲ್ಲ ಹೇಳಿ ಹೆದರ್ಸ್ಬೇಡ ಮಾರಯ್ಯ ನನ್ನ. ನಾ ಹಂಗೆಲ್ಲ ಮಾಡಿದ್ರೆ ಮನೆಗೆ ಬರ್ತೀನಿ, ನಾ ಇಲ್ಲಿ ಇರೋದೇ ಇಲ್ಲ.
ಥೋ, ಹಾಗೆಲ್ಲ ಹೇಳಬಾರ್ದು. ಇಲ್ಲ ಇಲ್ಲ, ಹಾಗೇನಾಗಲ್ಲ, ಬಾ ನೀನು. ಅಲ್ಲಿ ಅಮ್ಮನ ಹತ್ರ ಹೋಗಿ ಒಳ್ಳೇದು ಕರೆಯೋದು ಮಾಡಬೇಡ ಮತ್ತೆ.
ಅನಿಲ, ನಮ್ಮನೇಲಿ ಇವ್ರು ಎತ್ಲಾಗ ಹೋದ್ರ?
ಗುಂಡಪ್ಪ ಮಾವ ಅಲ್ಲಿ ಯಾರೋ ನಿಮ್ಮ ನೆಂಟ್ರಂತೆ ಸಿಕ್ಕಿದ್ರು ಅಲ್ಲಿ. ಅವ್ರ ಮಗು ಎಷ್ಟು 7ನೇ 8ನೇ ಕ್ಲಾಸಿಗೆ ಸೇರಿಸಿದ್ರಂತೆ. ಅಲ್ಲೇ ಮಾತಾಡ್ತಾನಿದ್ರು, ನಿಮ್ಮ ಸುದ್ದಿ ಎಲ್ಲ ಹೇಳ್ತಿದ್ರು ಅವರು. ಬಹುಶಃ ನಿಮ್ಮ ತವ್ರ ಮನೆ ಕಡೆರೇ ಇರಬೇಕು.
ಅಮ್ಮ, ನೀ ಇವತ್ತು ಹೋದಳಿ ಇನ್ನು ಯಾವತ್ತು ಬರೋದಿಲ್ಲಿಗೆ? ಔಟಿಂಗ್ ಬಿಡ್ತಾರಂತಲ್ಲ ಒಂದು ತಿಂಗಳಿಗೆ, ಅವಾಗ ನೀನು ಬರ್ಬೇಕು ಅಣ್ಣನ ಜೊತೆ ಆತ. ಅಣ್ಣ ಹೇಳೇನೆ, ಅಣ್ಣ ಬರ್ತಾನಂತೆ. ಹೆಂಗ ಅವ್ನು ಹೋತಾನಲ್ಲ ನೀ ಅಂತಕ್ಕೆ ಅಂತ ಅಪ್ಪ ಹೇಳ್ತಾರೆ, ನಂಗೆ ಗೊತ್ತು. ಹಂಗಂತೇಳಿ ನೀನು ಮಾತ್ರ ಬರ್ದೇ ಇರಬೇಡ ಮಾತಾ. ಪಲ್ಲವಿ ಯಾಕೆ ಬಂದ್ರು ನೀನು ಬರ್ಬೇಕು.
ಹ್ಞೂನೇ, ಅಮ್ಮ ಬರ್ತದೆ, ಬರ್ದೇ ಇಲ್ಲಿಗೆ ಹೋಗ್ತದೆ. ಅದು ಬರ್ದಿದ್ರು ನಾ ಕರ್ಕೊ ಬರ್ತೀನಿ, ನೀ ಅದಕ್ಕೆಲ್ಲ ಏನು ತಲೆ ಕೆಡಿಸ್ಕೊಬೇಡ. ಓದೋದನ್ನು ನೋಡು ನೀನು ಅಷ್ಟೇಯ. ಪಟಾಕಿ ನೀನು ಅಷ್ಟೇ ಕಣ.
ಹ್ಞೂನೇ, ಆಲಿಸ್ದಲ್ಲ ಅಣ್ಣ ಹೇಳಿದ್ ಬರ್ತೀನಿ, ಬರ್ದೆ ಎಲ್ಲಿ ಹೋಗ್ತೀನಿ. ನಂಗೆ ಆನೆ ಮತ್ತಾಗ ನಿನ್ನ ಅಪ್ಪ ಎಲ್ಲಿ ಹೋದ್ರು ಮಗನೇ?
ಇಷ್ಟೊತ್ತು ನಿನ್ನ ಜೊತೆ ಇರಲ್ಲ ಅವರ?
ಅಪ್ಪ ಗುಂಡಪ್ಪ ಮಾವನ ಜೊತೆ ಅದಾರೆ ಅಮ್ಮ. ಅದೇ ಸೀತತ್ತೆ ನೆಂಟ್ರು ಯಾರೋ ಸಿಕ್ಕಿದ್ರು ಅನ್ನಲ್ಲ, ಅವರು ಇವರು ಎಲ್ಲ ಮಾತಾಡ್ತಾ ಇದ್ದಾರೆ. ಇವರು ಎಂಥದೋ ಪರಿಚಯ ಮಾಡ್ಕಿತಿದ್ರಪ್ಪ. ನಾನು ಬುಳ್ಳಿನ ಕರ್ಕೊಂಡು ಆ ಕಡೆ ಹೋಗಿದ್ದೆ, ಎಂಥವ್ರು ಕೊಡ್ಸೋಣ ಅಂತ ಕರ್ಕೊಂಡು ಹೋದೆ. ನೋಡಿದ್ರೆ ಇಲ್ಲ, ಎಂಥದ್ದು ಸಿಕ್ಕಲ್ಲ ಇಲ್ಲಿ. ಹಂಗೆ ತೋರವೆಲ್ಲ ತಂದೆ ನೋಡೋಣ ಅಂತ ಹಂಗೆ ಸ್ವಲ್ಪ ಹೊತ್ತು ಹಿಂಗೆ ಮಾತಾಡ್ತಾ ಕೂತು, ನಾವು ಇಲ್ಲಿ ಈ ಕಡೆ ಮಾತಾಡ್ತಾ ಕೂತಿದ್ದು, ನಾನು ಪಟಾಕಿ ಬುಳ್ಳಿ, ಗುಂಡಪ್ಪ ಮಾವ ಅಪ್ಪ ಎಲ್ಲ ಅಲ್ಲೇ ಅದಾರೆ. ಬೇಗ ಬರೋಕ್ಕೆ ಹೇಳ್ಯಾರ ಗುಂಡಪ್ಪ ಮಾವ, ಮತ್ತೆ ಕತ್ಲೆ ಆಗ್ತದೆ ಮನೆಗೆ ಹೋಗೋಷ್ಟೊತ್ತಿಗೆ ಬರೋಕ್ಕೆ ಹೇಳು ಅಂದಾರೆ. ಪಟಾಕಿಗೆ ಹೇಳೇ ಕಳ್ಸ್ಯಾರ ಅವರು.
ಅಮ್ಮ ಹೌದು, ಅಪ್ಪ ಹೇಳ್ಯಾರೆ ನೀವು ಬೇಗ ಬರ್ಬೇಕಂತೆ. ನಂಗೆ ಮರ್ತೇ ಹೋಗಿತ್ತು. ನೀವೇನು ಹೊರಡಿ ಆತಮ್ಮ, ನಮಗೂ ಅಲ್ಲಿ 10 ನಿಮಿಷ ಅಂತ ಹೇಳ್ಯಾರೆ, ಬರ್ಬೇಕಂತೆ ನಾವು.
ಬುಳ್ಳೆ ಹೆಂಗಿರ್ಬೇಕು ಏನು ಎತ್ತ ಅಣ್ಣೆಲ್ಲ ಹೇಳೇನಲ್ಲ, ಗೊತ್ತಾಗ್ತದ ಅವನಿಗೆ. ಹೇಳ್ದಂಗೆ ಇದು ಮಾಡು. ಮತ್ತು ಎಂಥವ್ರು ಬೇಕಾದ್ರೂ ಫೋನಲ್ಲಿ ಹೇಳು, ತಗೋಬರ್ತೀವಿ ಆತ. ಓದೋದು ಮತ್ತೆ ಏನು ಅದೆಯಲ್ಲ. ಅಣ್ಣ ಅವನ ಜೀವನೇ ತ್ಯಾಗ ಮಾಡ್ತಾ ಇದ್ದಾನೆ ತಂಗಿನ ಓದಿಸ್ಬೇಕು ಅಂತ. ಇಲ್ಲಿ ಮತ್ತೆ ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಹೇಳಿ ಉಣ್ಣೋದು ತಿನ್ನೋದು ಮಲ್ಗೋದು ಆಟ ಆಡೋದು ಇಷ್ಟಕ್ಕೆ ಮುಗಿಸ್ಬೇಡ ಏನೇ. ಹೂನೇ ಮರತ್ತೆ ಅಮ್ಮ, ಅಣ್ಣ ಇಷ್ಟೊತ್ತು ಅದನ್ನೇ ಹೇಳೇನೆ, ನೀನು ಮತ್ತೆ ಅದನ್ನೇ ಹೇಳ್ತಿದ್ದೀಯ.
ಹೇಳಿ ಬಿಡು ಬುಳ್ಳಿ, ನೀ ಏನು ಮಾಡಬೇಕು ಅದನ್ನು ಹೇಳ್ತಾ ಅದೇ, ಅದಕ್ಕೆ ಯಾಕೆ ಆ ಥರ ಇದು ಮಾಡ್ತೀಯ? ಹ್ಞೂ ಹಾಗೆ ಮಾಡ್ತೀನಿ ಅಂದ್ಬಿಡು.
ಹ್ಞೂನಮ್ಮ, ಚೆನ್ನಾಗಿ ಓದ್ತೀನಿ ನಾನು. ಪಟಾಕಿ ನಿಂಗೆ ಮತ್ತೊಂದ್ಸತಿ ನಾನೇನು ಹೇಳೋದೇನು ಬೇಡಲ್ಲ ಮಗನೇ, ಮನೇಲೆ ಎಲ್ಲ ಹೇಳಿನಿ ಹೆಂಗಿರ್ಬೇಕು ಏನು ಎತ್ತ ಅಂತ. ಜೊತೆಗಿರೋ ಹುಡುಗರು ಹೆಂಗೆ ಬೇಕಾದ್ರೆ ಇದ್ಕೊಂಡ್ಲಿ, ನೀನು ಮಾತ್ರ ನಿನ್ನ ಬುದ್ಧಿ ಬಿಟ್ಟು ಬೇರೆ ಇದು ಮಾಡಬಾರ್ದತ್ತ. ಯಾರು ಎಷ್ಟು ಕೆಟ್ಟರಾಗಲಿ ಏನೇ ಆಗಲಿ ಅವರನ್ನು ಒಳ್ಳೇದು ಮಾಡೋಕ್ಕೆ ನೋಡ್ಬೇಕು ನಾವು, ಬಿಟ್ರೆ ನಾವು ಅವ್ರ ಬುದ್ಧಿ ಕಲಿಯಕ್ಕೆ ಹೋಗ್ಬಾರ್ದು. ಏನ ಪಟಾಕಿ?
ಹ್ಞೂನೇ ಅಮ್ಮ. ಅಮ್ಮ ನಾನು ಅಲ್ಲಿ ಸೂಟ್ ಕೇಸಲ್ಲಿ ನೋಡಿದೆ, ನನ್ನ ಎರಡು ಟೀ ಶರ್ಟ್ ತರಲೇ ಇಲ್ಲ ನಾನು. ಅಕ್ಕ ಬಂದಾಗ ಏನಾರು ಮತ್ತು ಅದನ್ನು ಮನೇಲಿ ಹಾಕಕ್ಕೆ ಬಿಡಬೇಡ ನೀನು ಆತ, ನಾ ಇನ್ನೊಂದು ಸತಿ ಬಂದಾಗ ತಂದ್ಕೋತೀನಿ.
ಏಯ್ ಪಟಾಕಿ, ಎಲ್ಲರಿಗೂ ಎಂಥದೋ ತಲೆ ಬಿಸಿ ಆದರೂ ನಿಂಗೆ ಟೀ ಶರ್ಟಿನ ತಲೆ ಬಿಸಿ ನನ್ನ ಅದು ಹಾಕಲ್ಲ ಮಾರಯ್ಯ, ಸುಮ್ಮನಿರು. ಅಲ್ಲ ಸೀತತ್ತೆ ಪುಟ್ಟಕ್ಕೆ ಬರ್ತದೆ ಅಂತ ಹೇಳಿದ್ರಲ್ಲ, ಎಂತಕ್ಕೆ ಬರಲ್ಲ?
ಇಲ್ಲ, ಅದಕ್ಕೆ ರಜೆ ಕೊಡಲ್ಲ ಅಂದ್ರಂತ, ಹಂಗಾಗಿ ಬರಲ್ಲ. ಬೇಜಾರು ಮಾಡ್ಕಿತಿತ್ತು, ನಾನು ಬರ್ಬೇಕಿತ್ತು ಕಾಲೇಜಿಗೆ ಸೇರ್ಸಕ್ಕೆ ಅಂತ.